ಎನ್‌ಪಿಎಸ್ ಮೂಲಕ ತಿಂಗಳಿಗೆ 50,000 ರೂಪಾಯಿ ಪಿಂಚಣಿ ಪಡೆಯುವುದು ಹೇಗೆ? ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ವಿಶ್ವವಾಣಿ ಮನಿ, ನಾನು keshav prasad. ವೀಕ್ಷಕರೇ, ನೀವು ನ್ಯಾಷನಲ್ ಪೆನ್ಷನ್ ಸ್ಕೀಮ್ ಬಗ್ಗೆ ಕೇಳಿದ್ದೀರಾ? ನಿಮ್ಮಲ್ಲಿ ಹಲವಾರು ಮಂದಿ ಇದರ ಬಗ್ಗೆ ಕೇಳಿರಬಹುದು. ಮತ್ತೆ ಕೆಲವಾರು ಮಂದಿ ಈ ಯೋಜನೆಯಲ್ಲಿ ಈಗಾಗಲೇ ಪಿಂಚಣಿಯನ್ನು ಪಡೆಯಲು ಇನ್ವೆಸ್ಟ್ಮೆಂಟ್ ಕೂಡ ಮಾಡ್ತಾ ಇರಬಹುದು. ಹಾಗಾದ್ರೆ ಏನಿದು ಎನ್‌ಪಿಎಸ್? ಇದರಲ್ಲಿ ಹೂಡಿಕೆ ಮಾಡುವ ಮೂಲಕ ಇಳಿ ವಯಸ್ಸಿನಲ್ಲಿ ಅಂದರೆ ರಿಟೈರ್ಡ್ ಆಗುವ ಹಂತದಲ್ಲಿ ಪ್ರತಿ ತಿಂಗಳು 50,000 ರೂಪಾಯಿ ಪಿಂಚಣಿ ದುಡ್ಡನ್ನು ಪಡೆಯೋದು ಹೇಗೆ? ಇದಕ್ಕಾಗಿ ಎಷ್ಟು ದುಡ್ಡನ್ನು ಇನ್ವೆಸ್ಟ್ಮೆಂಟ್ ಮಾಡಬೇಕಾಗತ್ತೆ? ಇವತ್ತಿನ ಎಪಿಸೋಡ್ನಲ್ಲಿ ನಾವು ವಿವರವಾಗಿ ತಿಳಿದುಕೊಳ್ಳೋಣ. ನೋಡಿ, ಕೆಲವರಿಗೆ ಅದೃಷ್ಟ ಚೆನ್ನಾಗಿದ್ದು ಅವರು ದುಡಿದ ಸಂಸ್ಥೆಯಿಂದ ಪಿಂಚಣಿ ಸಿಗ್ತಾ ಇರಬಹುದು. ಆದರೆ ಎಲ್ಲರಿಗೂ ಈ ಅದೃಷ್ಟ ಇರುವುದಿಲ್ಲ. ಅವರೇನು ಮಾಡಬೇಕು? ಅವರು ತಾವೇ ಉಳಿತಾಯ ಮಾಡಿದ ಹಣದಲ್ಲಿ ಒಂದು ಪಿಂಚಣಿ ಪ್ಲಾನನ್ನು ಖರೀದಿಸಬಹುದು. ನೀವು ದುಡಿಯುವ ವಯಸ್ಸಿನಲ್ಲಿ ಇಳಿಗಾಲದ ಬದುಕಿನ ಹಣಕಾಸು ಅವಶ್ಯಕತೆಗಳಿಗೋಸ್ಕರ ಉಳಿತಾಯವನ್ನು ಮಾಡುವುದು ಅತ್ಯಂತ ಅಗತ್ಯವಾದ ಗುರಿಗಳಲ್ಲಿ ಒಂದು. ಸರ್ಕಾರಿ ಉದ್ಯೋಗಿಗಳಿಗೆ ಸರ್ಕಾರನೇ ಪಿಂಚಣಿ ಕೊಡುತ್ತೆ. ಅದು ಹಳೆಯ ಪಿಂಚಣಿ ಇರ್ಬೋದು ಅಥವಾ ಹೊಸ ಪಿಂಚಣಿ ಯೋಜನೆಯೇ ಇರಬಹುದು. ಆದರೆ ಖಾಸಗಿ ವಲಯದ ಕೆಲವು ಕಂಪನಿಗಳು ಕೂಡ ಉದ್ಯೋಗಿಗಳಿಗೆ ಪಿಂಚಣಿ ನೀಡುತ್ತೆ. ಆದರೆ ಯಾವುದೇ ಪಿಂಚಣಿ ವ್ಯವಸ್ಥೆ ಕೂಡ ಇರದಿರುವ ಲಕ್ಷಾಂತರ ಮಂದಿ ಉದ್ಯೋಗಿಗಳು, ವೃತ್ತಿಪರರು ಇದ್ದಾರೆ. ಸಣ್ಣ ಪುಟ್ಟ ವ್ಯಾಪಾರ, ಕರಕುಶಲ ಕಲೆ, ಕೃಷಿ, ವ್ಯವಸಾಯ ಇತ್ಯಾದಿ ಮಾಡಿಕೊಂಡು ಬದುಕ್ತಾ ಇರುವವರು ಇದ್ದಾರೆ. ಅಸಂಘಟಿತ ವಲಯದಲ್ಲಿ ಕೋಟ್ಯಾಂತರ ಮಂದಿ ನಾನಾ ಕೆಲಸ ಅಥವಾ ಸ್ವಂತ ಉದ್ಯೋಗ ಮಾಡಿಕೊಂಡು ಇದ್ದಾರೆ. ಅವರಿಗೆಲ್ಲ ಪಿಂಚಣಿಯ ಅನುಕೂಲವನ್ನು ಮಾಡಿಕೊಳ್ಳುವುದು ಹೇಗೆ ಅಲ್ವೇ? 2009ರ ತನಕ ಪಿಂಚಣಿ ಇಲ್ಲದವರಿಗೆ ಪಬ್ಲಿಕ್ ಪ್ರಾವಿಡೆಂಟ್ ಫಂಡ್ ಅಥವಾ PPF, ಇನ್ನು ಲೈಫ್ ಇನ್ಶೂರೆನ್ಸ್ ಕಂಪನಿಗಳ ಪೆನ್ಷನ್ ಪ್ಲಾನ್ ಹೊರತುಪಡಿಸಿ ಬೇರೆ ಯಾವ ಆಯ್ಕೆನೂ ಇರಲಿಲ್ಲ. ಆದರೆ 2009ರ ಮೇ 1ರಿಂದ ನ್ಯಾಷನಲ್ ಪೆನ್ಷನ್ ಸ್ಕೀಮ್ ಅಥವಾ ಎನ್‌ಪಿಎಸ್ ಜಾರಿಗೆ ಬಂತು. ಇದನ್ನ Pension Fund Regulatory Development Authority ನಿಯಂತ್ರಿಸುತ್ತೆ. ಅಂದರೆ ಇದು ಹಣಕಾಸು ಸಚಿವಾಲಯದ ಅಂಡರಲ್ಲಿ ಬರುತ್ತೆ. ಎನ್‌ಪಿಎಸ್ ಇಳಿ ವಯಸ್ಸಿನಲ್ಲಿ ಮಾರುಕಟ್ಟೆ ಆಧಾರಿತ ರಿಟರ್ನ್ಸ್ ಅನ್ನು ಕೊಡುತ್ತೆ. ಆದ್ದರಿಂದ ಇತರ ಪ್ಲಾನ್ಗೆ ಹೋಲಿಸಿದ್ರೆ ಹೆಚ್ಚಿನ ಮೊತ್ತವನ್ನ ಇಲ್ಲಿ ಪಡಿಬಹುದು. ನೋಡಿ, ಅನೇಕ ಮಂದಿಗೆ ಎನ್‌ಪಿಎಸ್ ಅಂದ್ರೆ ಸರ್ಕಾರಿ ಉದ್ಯೋಗಿಗಳಿಗೆ ಮಾತ್ರ ಸಿಗುವಂಥದ್ದು ಎಂಬ ಒಂದು ತಪ್ಪು ಕಲ್ಪನೆ ಇದೆ. ಆದರೆ 18ರಿಂದ 55 ವರ್ಷ ವಯಸ್ಸಿನ ಯಾವುದೇ ಭಾರತೀಯ ನಾಗರಿಕರು ನ್ಯಾಷನಲ್ ಪೆನ್ಷನ್ ಸ್ಕೀಮ್ ಖಾತೆಯನ್ನ ತೆರಿಬಹುದು. ಇದು ಕೇಂದ್ರ ಸರ್ಕಾರವೇ ಜಾರಿಗೊಳಿಸಿರುವ ಯೋಜನೆ. ಆದ್ದರಿಂದ ನಿಮ್ಮ ಹೂಡಿಕೆಯ ಸುರಕ್ಷತೆಯ ದೃಷ್ಟಿಯಿಂದ ಕೂಡ ಉತ್ತಮ ಪಿಂಚಣಿ ಸ್ಕೀಮ್ ಅಂತ ಹೇಳ್ಬೋದು.
ಎನ್‌ಪಿಎಸ್ ವಿತರಣೆಗೆ ಸರ್ಕಾರದ ಏಜೆನ್ಸಿಗಳಿರುತ್ತೆ. ಇವುಗಳನ್ನು ಪಾಯಿಂಟ್ಸ್ ಆಫ್ ಪ್ರೆಸೆನ್ಸ್ ಅಂತ ಕರೀತಾರೆ. ಇವುಗಳಲ್ಲಿ ಸಾರ್ವಜನಿಕ ಬ್ಯಾಂಕ್ಗಳು, ಖಾಸಗಿ ಬ್ಯಾಂಕ್ಗಳು, ಅಂಚೆ ಇಲಾಖೆ, stock holding corporation, UTI asset management company ಮತ್ತು UTI technology service limited ಇದೆ. www.pfrda.org.in ವೆಬ್ಸೈಟ್ನಲ್ಲಿ ಇಂಥ ಸಂಸ್ಥೆಗಳ ಸಂಪೂರ್ಣ ಲಿಸ್ಟನ್ನು ನೀವು ಪಡಿಬಹುದು ಮತ್ತು ಅಲ್ಲಿ ಎನ್‌ಪಿಎಸ್ ಖಾತೆಯನ್ನು ಕೂಡ ತೆರಬಹುದು. ಅಥವಾ ಈ ಎನ್‌ಪಿಎಸ್ ವೆಬ್ಸೈಟ್ ಮೂಲಕ ಆನ್ಲೈನ್ ವಿಧಾನದಲ್ಲೂ ಎನ್‌ಪಿಎಸ್ ಖಾತೆಯನ್ನು ಓಪನ್ ಮಾಡಬಹುದು. ಎನ್‌ಪಿಎಸ್ ಖಾತೆಯನ್ನು ತೆರೆಯುವ ಸಂದರ್ಭ ಪ್ರತಿಯೊಬ್ಬ ಖಾತೆದಾರನಿಗೂ permanent retirement account number PRAN ಅನ್ನೋದನ್ನು ನೀಡಲಾಗುತ್ತೆ. ಈ ಎನ್‌ಪಿಎಸ್ ಅಡಿಯಲ್ಲಿ ಎರಡು ಪರ್ಸನಲ್ ಅಕೌಂಟ್ಗಳಿರುತ್ತೆ. ಟೈರ್ 1 ಪೆನ್ಷನ್ ಅಕೌಂಟ್ ಮತ್ತು ಟೈರ್ 2 ಸೇವಿಂಗ್ಸ್ ಅಕೌಂಟ್ ಅಂತ ಅದನ್ನು ಕರೀತಾರೆ. ಟೈರ್ 1 ಅಕೌಂಟ್ನಲ್ಲಿ ಅವಧಿಗೆ ಮುನ್ನ ವಿಡ್ರಾವಲ್ ಸಾಧ್ಯ ಆಗುವುದಿಲ್ಲ. ಟೈರ್ 2 ಸೇವಿಂಗ್ಸ್ ಅಕೌಂಟ್ನಲ್ಲಿ ಅವಧಿಗೆ ಮುನ್ನ ವಿಡ್ರಾವಲ್ ಸಾಧ್ಯವಿದೆ. ನೀವು ಟೈರ್ 2 ಅಕೌಂಟನ್ನು ಮಾತ್ರ ಓಪನ್ ಮಾಡೋಕ್ಕಾಗಲ್ಲ. ಟೈರ್ 2 ಅಕೌಂಟ್ ತೆರೀಲಿಕ್ಕೆ ಟೈರ್ 1 ಅಕೌಂಟ್ ಕಡ್ಡಾಯವಾಗಿದೆ. ಟೈರ್ 1 ಅಕೌಂಟ್ನಲ್ಲಿ ಪ್ರತಿ ವರ್ಷ ಕನಿಷ್ಠ 1000 ರೂಪಾಯಿಗಳ ಹೂಡಿಕೆಯನ್ನು ನೀವು ಮಾಡಬೇಕಾಗುತ್ತೆ. ಆದರೆ ಗರಿಷ್ಠ ಹೂಡಿಕೆ ಮಿತಿ ಇದರಲ್ಲಿಲ್ಲ. ಟೈರ್ 2 ಅಕೌಂಟ್ನಲ್ಲಿ ಅಕೌಂಟ್ ಓಪನ್ ಮಾಡಲಿಕ್ಕೆ ಕನಿಷ್ಠ 1000 ರೂಪಾಯಿ ಹಾಗೂ ವರ್ಷದ ಅಂತ್ಯಕ್ಕೆ ಕನಿಷ್ಠ ಬ್ಯಾಲೆನ್ಸ್ 2000 ರೂಪಾಯಿ ಇರುವಂತೆ ನೋಡ್ಕೊಳ್ಬೇಕಾಗತ್ತೆ. ಆನ್ಲೈನಲ್ಲೂ ಕೂಡ ಇನ್ವೆಸ್ಟ್ ಮಾಡಬಹುದು. ನಗದು, ಸ್ಥಳೀಯ ಚೆಕ್ ಅಥವಾ ಡಿಮ್ಯಾಂಡ್ ಡ್ರಾಫ್ಟ್ ಕೂಡ ಇಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನು ಕಂಟಿನ್ಯೂ ಮಾಡಬಹುದು. ಎನ್‌ಪಿಎಸ್ನಲ್ಲಿ ಹೂಡಿಕೆದಾರರ ಆಯ್ಕೆಗೆ ತಕ್ಕಂತೆ ಮೂರು ವಿಧಗಳಲ್ಲಿ ಹಣವನ್ನು ಹೂಡಿಕೆ ಮಾಡಬಹುದು. ಹಲವಾರು ಫಂಡ್ ಮ್ಯಾನೇಜರ್ಗಳಲ್ಲಿ ಬೇಕಾದವರನ್ನ ಆಯ್ಕೆ ಮಾಡಬಹುದು. ಯಾವುದೇ ಆಯ್ಕೆ ಬೇಡ ಅಂತ ಇದ್ರೆ ಆಟೋಮೆಟಿಕ್ ಆಟೋ ಚಾಯ್ಸ್ ಪ್ರಕಾರ ಹಣದ ಹೂಡಿಕೆ ಆಗುತ್ತೆ. ಈಗ ಮೂರು ವಿಧದ ಇನ್ವೆಸ್ಟ್ಮೆಂಟ್ ಆಯ್ಕೆಗಳನ್ನು ತಿಳಿಯೋಣ. ಮೊದಲನೇದಾಗಿ ಈಕ್ವಿಟಿ ಆಯ್ಕೆ ಇದೆ. ಅಂದ್ರೆ ಇದರಲ್ಲಿ ರಿಸ್ಕ್ ಸ್ವಲ್ಪ ಜಾಸ್ತಿ ಇರುತ್ತೆ, ಅದರ ಆದಾಯ ಕೂಡ ಜಾಸ್ತಿ ಇರುತ್ತೆ. ಎರಡನೇದಾಗಿ ಅಷ್ಟೊಂದು ರಿಸ್ಕ್ ಇಲ್ಲದೆ ಇರುವಂಥದ್ದು ಕಮರ್ಷಿಯಲ್ ಪೇಪರ್ಸ್ ಅನ್ನು ಆಯ್ಕೆ ಮಾಡ್ಕೊಳ್ಬಹುದು. ಇದು ಒಂಥರ ಮೀಡಿಯಂ ರಿಸ್ಕ್ ಇರುತ್ತೆ. ಮೂರನೇದಾಗಿ ಸೇಫ್ ಆಗಿರುವಂಥದ್ದು ಗೌರ್ಮೆಂಟ್ ಸೆಕ್ಯೂರಿಟೀಸ್. ಇದು ಕಡಿಮೆ ರಿಸ್ಕ್ ಮತ್ತು ಕಡಿಮೆ ಆದಾಯ ಕೊಡುವಂಥದ್ದು. ಎನ್‌ಪಿಎಸ್ ಅಲ್ಲಿ ನೀವು ಮಾಡುವ ಹೂಡಿಕೆಗೆ ಸಂಬಂಧಪಟ್ಟ ಹಾಗೆ ವಾರ್ಷಿಕ 1.5 ಲಕ್ಷ ರೂಪಾಯಿ ತನಕದ ಹೂಡಿಕೆಗೆ ಆದಾಯ ತೆರಿಗೆ ಕಡಿತದ ಸೌಲಭ್ಯವನ್ನು ಕೂಡ ಪಡಿಬಹುದು. ಹಾಗಾದ್ರೆ ಎನ್‌ಪಿಎಸ್ ಮೂಲಕ ತಿಂಗಳಿಗೆ 50,000 ರೂಪಾಯಿ ಪೆನ್ಷನ್ ಅಥವಾ ಪಿಂಚಣಿಯನ್ನು ಪಡೆಯುವುದು ಹೇಗೆ ಅಂತ ನೀವು ಕಾಯ್ತಾ ಇರ್ಬೋದಲ್ವೇ? ಇದಕ್ಕೆ ಇಲ್ಲಿ ಉತ್ತರ ನೋಡೋಣ. ಇದಕ್ಕೆ ಎಷ್ಟು ಹಣ ಮತ್ತು ಎಷ್ಟು ವರ್ಷ ಹೂಡಿಕೆ ಮಾಡಬೇಕು ಈಗ ವಿವರವಾಗಿ ತಿಳಿಯೋಣ. ಎನ್‌ಪಿಎಸ್ ಅಡಿಯಲ್ಲಿ 60 ವರ್ಷ ವಯಸ್ಸಾದ ಬಳಿಕ ಪಿಂಚಣಿ ಮತ್ತು ಲಂಸಮ್ ಹಣವನ್ನು ಇಲ್ಲಿ ನೀವು ಪಡಿಬಹುದು. ನಿಮಗೆ ರಿಟೈರ್ಡ್ ಆದ ನಂತರ ಪ್ರತಿ ತಿಂಗಳಿಗೆ 50,000 ರೂಪಾಯಿ ಪಿಂಚಣಿ ಪಡಿಬೇಕು ಮತ್ತು ಇಡಿಯಾಗಿ ಅಥವಾ ಲಂಸಮ್ ಆಗಿ 1.5 ಕೋಟಿ ರೂಪಾಯಿ ಗಳಿಸಬೇಕು ಅಂತ ಇದ್ರೆ ಒಟ್ಟು ಎನ್‌ಪಿಎಸ್ ಕಾರ್ಪಸ್ ಅಥವಾ ಬಂಡವಾಳ 2.5 ಕೋಟಿ ರೂಪಾಯಿ ಆಗಬೇಕು. ಇದರಲ್ಲಿ 40% ಮೊತ್ತವನ್ನ ಪೆನ್ಷನ್ ಪ್ರಾಡಕ್ಟ್ ಖರೀದಿಸಲಿಕ್ಕೆ ಬಳಸ್ತಾರೆ. ಉಳಿಯುವ 60% ಹಣ ಅಂದ್ರೆ 1.5 ಕೋಟಿ ರೂಪಾಯಿಗಳು ನಿಮಗೆ ಇಡಿಯಾಗಿ ಒಂದೇ ಸರಿ ಸಿಗುತ್ತೆ.
ಹಾಗಾದರೆ 1.5 ಕೋಟಿ ರೂಪಾಯಿ ಮತ್ತು ನಿವೃತ್ತಿಯ ಬಳಿಕ ತಿಂಗಳಿಗೆ 50,000 ರೂಪಾಯಿ ಪಿಂಚಣಿ ಪಡೆಯಲು ಎಷ್ಟು ಹಣವನ್ನು ಎನ್‌ಪಿಎಸ್ ಅಲ್ಲಿ ಹೂಡಿಕೆ ಮಾಡಬೇಕು ಅಂತ ನೀವು ಕೇಳಬೇಕು. ಈಗ ಅದನ್ನು ತಿಳಿಯೋಣ. ನೀವು ಸಣ್ಣ ವಯಸ್ಸಿನಲ್ಲೇ ಎನ್‌ಪಿಎಸ್ ಹೂಡಿಕೆ ಶುರು ಮಾಡಿದ್ರೆ ಕಡಿಮೆ ಹಣ ಸಾಕಾಗುತ್ತೆ. ಆದರೆ ವಯಸ್ಸಾಗ್ತಾ ಹೋದಂಗೆ ಹೂಡಿಕೆ ಮಾಡಬೇಕಾದ ಮೊತ್ತ ಕೂಡ ಜಾಸ್ತಿ ಆಗುತ್ತೆ. ನಿಮಗೆ 25 ವರ್ಷ ವಯಸ್ಸಾಗಿದ್ರೆ ತಿಂಗಳಿಗೆ 7,000 ರೂಪಾಯಿಗಳಿಂದ 9,000 ರೂಪಾಯಿಗಳನ್ನ ಒಟ್ಟು 35 ವರ್ಷ ಹೂಡಿಕೆ ಮಾಡಿದ್ರೆ ಸಾಕು. ನಿವೃತ್ತಿ ಆದಾಗ 1.5 ಕೋಟಿ ರೂಪಾಯಿ ಮತ್ತು ತಿಂಗಳಿಗೆ 50,000 ರೂಪಾಯಿ ಪೆನ್ಷನ್ ಕೂಡ ಪಡಿಬಹುದು. ಇಲ್ಲಿ ಎನ್‌ಪಿಎಸ್ ಅಡಿಯಲ್ಲಿ 9ರಿಂದ 10% ರಿಟರ್ನ್ಸ್ ಅನ್ನ ಕ್ಯಾಲ್ಕುಲೇಟ್ ಮಾಡಲಾಗಿದೆ. ಹಾಗೂ 1.5 ಕೋಟಿ ರೂಪಾಯಿ ಹಣಕ್ಕೆ ಇಲ್ಲಿ ಯಾವುದೇ ತೆರಿಗೆ ಕೂಡ ನೀವು ಕಟ್ಟಬೇಕಾಗಿಲ್ಲ, ಅದು ತೆರಿಗೆ ಫ್ರೀ ಇನ್ಕಮ್. ಇನ್ನು ನಿಮಗೆ 35 ವರ್ಷ ವಯಸ್ಸಾಗಿದೆ ಅಂತ ಇಟ್ಕೊಳ್ಳಿ. ಆಗ ತಿಂಗಳಿಗೆ 19,000 ರೂಪಾಯಿಯಿಂದ 23,000 ರೂಪಾಯಿಗಳ ಹಾಗೆ 25 ವರ್ಷ ಹೂಡಿಕೆ ಮಾಡಬೇಕಾಗುತ್ತೆ. ಆಗ ನೀವು ರಿಟೈರ್ಡ್ ಆಗುವಾಗ 1.5 ಕೋಟಿ ರೂಪಾಯಿ ಮತ್ತು ತಿಂಗಳಿಗೆ 50,000 ರೂಪಾಯಿ ಪೆನ್ಷನ್ ನಿಮಗೆ ಸಿಗುತ್ತೆ. ಈಗ ನಿಮಗೆ ಈಗಾಗಲೇ 45 ವರ್ಷ ವಯಸ್ಸಾಗಿದೆ ಅಂತ ಇಟ್ಕೊಳ್ಳಿ. ಆಗ ತಿಂಗಳಿಗೆ 59,000 ರೂಪಾಯಿಂದ 65,000 ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಹೋಗಬೇಕಾಗತ್ತೆ. 60 ವರ್ಷ ಆದಾಗ, ನಿಮ್ಮ ರಿಟೈರ್ಡ್ ಏಜ್ ಆದಾಗ 1.5 ಕೋಟಿ ರೂಪಾಯಿ ಮತ್ತು ತಿಂಗಳಿಗೆ 50,000 ರೂಪಾಯಿ ಪೆನ್ಷನ್ ಹಣವನ್ನು ಆಗ ಪಡಿಬಹುದು. ಒಂದು ವೇಳೆ ನಿಮಗೆ ನಿವೃತ್ತಿಯ ಬಳಿಕ ತಿಂಗಳಿಗೆ 50,000 ರೂಪಾಯಿ ಪಿಂಚಣಿ ಮಾತ್ರ ಸಾಕು, ನನಗೆ ಈ ಲಂಸಮ್ 1.5 ಕೋಟಿ ರೂಪಾಯಿ ಬೇಡ ಅಂತ ಇದ್ರೆ ಎನ್‌ಪಿಎಸ್ ಕಾರ್ಪಸ್ ಇಲ್ಲ ಆವಾಗ 1 ಕೋಟಿ ರೂಪಾಯಿ ಸಂಗ್ರಹ ಆದ್ರೆ ಸಾಕಾಗತ್ತೆ. ವೀಕ್ಷಕರೇ, ಒಂದು ವೇಳೆ ನಿಮಗೆ ಈಗಾಗಲೇ ವಯಸ್ಸಾಗಿದ್ದು ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಅಥವಾ ದೀರ್ಘಕಾಲೀನ ಹೂಡಿಕೆಗೆ ಕಷ್ಟ, ನನ್ನ ಕೈಲಿ ಆಗಲ್ಲ ಅಂತ ಇದ್ರೆ ನಿಮ್ಮ ಮಕ್ಕಳ, ಅಪ್ರಾಪ್ತ ಮಕ್ಕಳ ಹೆಸರಿನಲ್ಲಿ ಎನ್‌ಪಿಎಸ್ ವಾತ್ಸಲ್ಯ ಸ್ಕೀಮ್ ಅಡಿಯಲ್ಲಿ ಖಾತೆಯನ್ನು ತೆರೆದು ಹೂಡಿಕೆಯನ್ನು ಆರಂಭಿಸಬಹುದು. ನಿಮ್ಮ ಮಕ್ಕಳಿಗೆ 18 ವರ್ಷ ವಯಸ್ಸಾದಾಗ ಖಾತೆ ಸಾಮಾನ್ಯ ಎನ್‌ಪಿಎಸ್ ಖಾತೆಯಾಗಿ ಅದು ಕನ್ವರ್ಟ್ ಆಗುತ್ತೆ, ಕಂಟಿನ್ಯೂ ಆಗುತ್ತೆ. ಮಕ್ಕಳು ರಿಟೈರ್ಡ್ ಆಗೋದಕ್ಕಿಂತ ಮೊದಲೇ ಅವರಿಗೆ ದೊಡ್ಡ ಮೊತ್ತದ ಅಮೌಂಟ್ ಅಲ್ಲಿ ಕ್ರಿಯೇಟ್ ಆಗುತ್ತೆ ಹಾಗೂ ಅದರ ಪ್ರಯೋಜನವನ್ನು ನಿಮ್ಮ ಕುಟುಂಬ ಪಡಿಬಹುದು. ವೀಕ್ಷಕರೇ, ಇಂಥ ಮತ್ತಷ್ಟು ಉಪಯುಕ್ತ ವಿಡಿಯೋಗಳಿಗೆ ವಿಶ್ವವಾಣಿ ಮನಿ ವೀಕ್ಷಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು.